ನಮಸ್ತೆ ಎಲ್ಲರಿಗೂ. ನಾನು Manjula, Basava Acu Academy healer, Yelahanka.
Manjula, ನಿಮ್ಮ ಲೈಫಲ್ಲಿ T E M ಏನೇನು ಮಾಡಿಕೊಟ್ಟಿದೆ ಮಂಜುಳಾ?
ಆ್ಯಕ್ಚುಲಿ ಮ್ಯಾಮ್, ತುಂಬ ಚೇಂಜಸ್ ಬಂದಿದೆ. ನಾನು ಫಸ್ಟು ಒನ್ ಇಯರ್ ಬ್ಯಾಕ್ ಇಲ್ಲಿ ಪೇಷಂಟಾಗಿ ಬರ್ತಾ ಇದ್ದೆ. ತುಂಬ ಪ್ರಾಬ್ಲಮ್ಸ್ ಇತ್ತು. ಎಲ್ಲ ಡಾಕ್ಟರ್ಸ್ ಹತ್ರ ತಿರುಗಾಡಿ ತಿರುಗಾಡಿ ಯಾವುದಕ್ಕೂ ಕ್ಯೂರು, ಅದಕ್ಕೆ ಸೊಲ್ಯೂಷನ್ ಸಿಗ್ತಾ ಇರಲಿಲ್ಲ. ಅವಾಗ ನಾನು ಇಲ್ಲಿಗೆ ಪೇಷಂಟಾಗಿ ಬಂದು ಟ್ರೀಟ್ಮೆಂಟ್ ತೊಗೊಳ್ತಾ ಇರುವಾಗ ಎಲ್ಲ ಕ್ಯೂರ್ ಆಗ್ತಾ ಬರ್ತಾ ಇತ್ತು. ಆವಾಗಲೇ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ಕಲ್ತ್ಕೊಂಡು ಇವಾಗ ನಾನು ಪೇಷಂಟಿಂದ ನಾನು ಹೀಲರ್ ಆಗಿ ಇವಾಗ ಎಲ್ಲರಿಗೂ <laughs> ಹೀಲ್ ಮಾಡ್ತಾ ಇದ್ದೀನಿ. ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇದರಲ್ಲಿ ಟಿ ಎಮ್ ಅಲ್ಲಿ ಬಸವರಾಜ್ ಸರು ಓನ್ಲಿ ನಮಗೆ ಹೆಲ್ತ್ ಬಗ್ಗೆ ಒಂದೇ ಅಲ್ಲದೆ physically, mentally, intellectually and spiritually ಎಲ್ಲ ಥರ ಕೂಡ ನಮಗೆ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಮಾಡ್ಕೊತಾ ಬರ್ತಾರೆ. ಅವ್ರ ಸಿಂಪ್ಲಿಸಿಟಿ ನೋಡಿದರೆ ತುಂಬ ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಅವ್ರು ನೋಡಿ ತುಂಬ ಕಲಿಯೋದಿದೆ. ಅದೇ ಥರ ಕಲ್ತ್ಕೊಂಡ್ಬಿಟ್ಟಿದ್ದೀವಿ. ಒನ್ ಇಯರಲ್ಲಿ ನಮ್ಮದು ತುಂಬ ಚೇಂಜಸ್ ಆಗಿದೆ. ನಮ್ಗೆ ಹೇಳಿಕ್ ಕೂಡ ಖುಷಿಯಲ್ಲಿ ನಮ್ಗೆ ಹೇಳಕ್ಕೆ ಕೂಡ ಬರ್ತಾ ಇಲ್ಲ. ಅದಕ್ಕೆ ಎಲ್ಲರೂ ಕೂಡ ಇದು ಟಿ ಎಮ್ ಕಲ್ತ್ಕೊಂಡು ನಮ್ಮ ಥರನೇ ಎಲ್ಲರೂ ಉಪಯೋಗ ಆಗಬೇಕು. ಎಲ್ಲರೂ ಅದರ ಅನ್ ಅದನ್ನು ಉಪಯೋಗಿಸ್ಕೊಳ್ಳಿ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಟಿ ಎಮ್ಮಿಗೆ ಮುಂಚೆ ನಿಮಗೆ ಪ್ರಾಬ್ಲಮ್ ಅಂದರೆ ಏನು ಅನ್ನಿಸ್ತಿತ್ತು? ಏನೋ ಒಂದು ಪಾ ಕಾಯಿಲೆ ಬಗ್ಗೆ ಹೇಳಿದ್ರೆ ನಿಮ್ಮ ಉತ್ತರ ಹೇಗಿರ್ತಿತ್ತು?
ಹಾಂ, ತುಂಬ ಹೆದರಿಕೆ ಆಗ್ತಾಯಿತ್ತು. ಯಾವುದಾದ್ರೂ ಪ್ರಾಬ್ಲಮ್ ಬಂದರೆ ಇದು ಹೆಂಗೆ ಕ್ಯೂರ್ ಆಗುತ್ತೆ, ಅದೇನು ಅಂತ. ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ಅದು ಒಂದು ಪ್ರಾಬ್ಲಮಿಗೆ ಮಾ ತೊಗೊಳಕ್ಕೆ ಹೋದ್ರೆ ಅದು ಇನ್ನೊಂದು ಸೈಡ್ ಎಫೆಕ್ಟ್ ಆಗಿ ಇನ್ನೊಂದು ಪ್ರಾಬ್ಲಮ್ ಆಗ್ತಾಯಿತ್ತು. ಈ ಥರ ಎಲ್ಲ ಪ್ರಾಬ್ಲಮ್ ಆಗಿ ಹಾಸ್ಪಿಟ್ಲಿಗೆ ಹೋಗೋದು ಕೂಡ ಸ್ಟಾಪ್ ಮಾಡಿಬಿಟ್ಟಿದ್ವಿ ಇನ್ನು <laughs> ಹೆದರ್ಕೊಂಡು. ಬಟ್ ಇವಾಗ ಯಾರಾದರೂ ಪೇಷಂಟು ಇವಾಗ ಅದೇ ಒನ್ ಇಯರಲ್ಲಿ ನಾವು ಟಿ ಎಮ್ ಕಲ್ತ ಮೇಲೆ ಎಷ್ಟೋ ಜನ ಪೇಷಂಟ್ ಬಂದು ಇಷ್ಟಷ್ಟು ರೋಗಗಳು ಹೇಳ್ತಾ ಇದ್ರೆ ನಮ್ಗೆ ಅದಂತ ತುಂಬ ಸಿಂಪಲ್ ಅನಿಸ್ತಾ ಇದೆ. ಏ ಇಷ್ಟು ಕ್ಯೂರ್ ಇದೆ, ಅದಕ್ಕೆ ಎದಕ್ಕೆ ಹೆದರ್ತಾರೆ ಅನ್ಸೋ ಥರ ಇದೆ. ಬಟ್ ಅವ್ರಿಗೆ ಗೊತ್ತಿಲ್ವಲ್ಲ. ಅದೇ ಇವಾಗ ನಾವು ಟಿ ಎಮ್ ಕಲ್ತ ಮೇಲೆ ಗೊತ್ತಾಗ್ತಾ ಇದೆ ಎಷ್ಟು ಈಸಿ ಇದೆ, ಯಾವುದೇ ಪ್ರಾಬ್ಲಮ್ ಆದರೂ ಸಾಲ್ವ್ ಆಗುತ್ತೆ ಅಂತ ಒಂದು ಧೈರ್ಯ ತುಂಬ ಚೆನ್ನಾಗಿದೆ.
ಟಿ ಎಮ್ಮಿನ ನಂತರ ನಿಮ್ಮ ಲೈಫ್ ಹೇಗೆ ಚೇಂಜ್ ಆಗಿದೆ ಮಂಜುಳಾ?
ತುಂಬ ಖುಷಿ ಇದೆ, ಧೈರ್ಯ ಇದೆ. Spiritually, intellectually, mentally and physically ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ ಆಗಿದ್ದೀವಿ. ಅದೇ ಥರ ಎಷ್ಟೋ ಜನಕ್ಕೆ ಸೇವೆ ಮಾಡಲಿಕ್ಕೂ ಚಾನ್ಸ್ ಸಿಗ್ತಾ ಇದೆ. ಒಂಥರ ಫೈನಾನ್ಷಿಯಲಿ ಕೂಡ ನಮ್ಗೆ ತುಂಬ ಹೆಲ್ಪ್ ಆಗ್ತಾ ಇದೆ, ಎಲ್ಲ ರೀತಿಯಲ್ಲೂ ಹೆಲ್ಪ್ ಆಗ್ತಾ ಇದೆ. ಅದು ಬೇರೆ Basava Acu Academy ಹೀಲರ್ಸು ಅದು ಮತ್ತು ಸ್ಟಾಫು ಎಲ್ಲ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ನಾವೇನಾದರೂ ಕಲಿಬೇಕಂದ್ರೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿ ನಮಗೆಲ್ಲ ಹೇಳ್ಕೊಡ್ತಾ ಇರ್ತಾರೆ. ಅದಕ್ಕೆ ತುಂಬ ಈಸಿ ಆಗಿದೆ. ಬಟ್ ನಾವು ಇಷ್ಟು ಪೇಷಂಟ್ ಇದ್ದವರು ಇವಾಗ ಹೀಲರ್ ಆಗಿ ಇಷ್ಟು ಪ್ರಾಬ್ಲಮ್ಸಿಗೆ ಹೀಲ್ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಮಿರಾಕಲ್ ಅನಿಸ್ತಾ ಇದೆ. ನೀವು ಕಲ್ತ್ಕೊಂಡು ನಿಮ್ಮ ಮನೆ ಮನೆಯಲ್ಲೂ ಕೂಡ ಹೀಲರ್ ಆಗಿ ಎಲ್ಲರೂ ಆರೋಗ್ಯವಂತರಾಗಬೇಕು. ನಮ್ಮ ಸರ್ ಗುರಿ ಎಲ್ಲ ಎಲ್ಲರೂ ನೆರವೇರಿಸ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.